ಏನಪ್ಪ ಎಲ್ಲ ಒಟ್ಟಾಗಿ ಸೇರಿದ್ದೀರಿ? ಓ, ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನ ಅದಕ್ಕೆ ಸೇರಿದ್ದೀರಾ? ಈ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನದಲ್ಲಿ ಯಾವ ಚಟುವಟಿಕೆ ಮಾಡ್ತಾ ಇದ್ದೀರಿ ಇವತ್ತು? ಕತೆ ಹೇಳೋದು ಮಾಡ್ತಾ ಇದ್ದೀರಾ? ಕತೆ ಹೇಳೋದಕ್ಕೆ ಎಲ್ಲರೂ ರೆಡಿಯಾಗಿ ಬಂದಿದ್ದೀರಾ? ಓ, ಹಾಗಾದ್ರೆ ನಿಮ್ ಕೈಯಲ್ಲಿ ಕಾಣ್ತಿರೋದೆಲ್ಲ ಏನದು? Very good. ಎಲ್ರು ಒಂದೊಂದು ಕತೆ ಪುಸ್ತಕ ಇಟ್ಕೊಂಡಿದ್ದೀರಲ್ವಾ? Very good. ಹಾಗಾದ್ರೆ ಅದ್ರಲ್ಲಿರೋ ಕತೆನ ಓದ್ತೀರಾ ಎಲ್ರು? Very good. ಒಬ್ಬೊಬ್ರೆ ಒಬ್ಬೊಬ್ರೆ ಬಂದು ಒಂದೊಂದೇ ಕತೆ ಹೇಳ್ತೀರಾ ನೀವು? ಓಕೆ, ಒಬ್ಬೊಬ್ರೆ ಬಂದು ಒಂದೊಂದೇ ಕತೆ ಹೇಳಿ.
ನನ್ನ ಹೆಸರು ಭೂಮಿಕಾ ಯು. ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಜ್ಜಿ ಹೇಳಿದ ಕತೆಗಳು. ಜಾಣ ಕಾಗೆ. ಎಲ್ಲರಿಗೂ ಜಾಣ ನರಿಯ ಕತೆ ಗೊತ್ತೇ? ನರಿಯು ಕಾಗೆಯನ್ನು ಮರಳು ಮಾಡಿ ಮಾಂಸದ ತುಂಡನ್ನು ಪಡೆದಿತ್ತು ಅಲ್ಲವೇ? ಅದೇ ನರಿ ಅದೇ ಕಾಗೆಯನ್ನು ಮತ್ತೊಂದು ಬಾರಿ ಮರಳು ಮಾಡಿ ಮೋ ಮಾಂಸವನ್ನು ದೋಚಲು ಬಂದಿತ್ತು. ನರಿಯು ಕಾಗೆಯನ್ನು ಬಳಿಗೆ ಬಂದು, ಕಾಗೆ, ನನಗೆ ನಿನ್ನ ಹಾಡನ್ನು ಮತ್ತೊಂದು ಬಾರಿ ಕೇಳಲು ಆಸೆಯಾಗಿದೆ. ನೀನು ದಯವಿಟ್ಟು ನನಗಾಗಿ ಮತ್ತೊಂದು ಬಾರಿ ಹಾಡ ಹಾಡಲಾರಿಯಾ? ಕಾಗೆಯು ನರಿಯ ಮಾತನ್ನು ಕೇಳಿ ಹೀಗೆ ಹೇಳಿತು, ನರಿಯಣ್ಣ, ನೀನು ನನ್ನ ಹಾಡನ್ನು ಕೇಳಲು ಅಷ್ಟೊಂದು ದೂರದಿಂದ ಬಂದಿರುವಾಗ ನಾನು ಹಾಡದೇ ಇರುವೆನು? ನಾನು ನಿನಗಾಗಿ ಖಂಡಿತ ಹಾಡುವೆನು. ನರಿಗೆ ಮನದಲ್ಲಿ ಬಹಳ ಖುಷಿಯಾಗಿತ್ತು. ಹಿಂದೆ ನಾನು ಮಾಡಿದ ಮೋ ಮೋಸವನ್ನು ಕಾಗೆ ಮರೆತು ಬಿಟ್ಟಿದೆ ಅಂದು ಮಾ ಹಾಡಲು ಪ್ರಾರಂಭ ಮಾಡಿದ ಪ್ರಾರಂಭ ಮಾಡಿತು. ಕೂಡಲೇ ಬಾಯಿಯಲ್ಲಿ ಇಟ್ಟುಕೊಂಡಿರುವ ಮಾಂಸದ ತುಂಡು ಕೆಳಗೆ ಬೀಳಿ ಬೀಳುವುದು ಅಂದು ಕೂಡಲೇ ನನ್ನ ಕಸಿದುಕೊಂಡು.
ಕ್ಲಬ್ಸ್ ಹಾಕಿ.
ಹೆಸರು ಗೀತಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಾವಿನ ಹಣ್ಣು ಸಿಹಿ ಏಕೆ? ಒಂದಾನೊಂದು ಕಾಲದಲ್ಲಿ ಹಳ್ಳಿಯೊಂದರಲ್ಲಿ ಸುಂದರವಾದ ಒಂದು ಮಾವಿನ ತೋಪು ಇತ್ತು. ಅದಕ್ಕೆ ದಿನಕರ್ ಮಾಲೀಕ, ಶ್ಯಾಮ್ ಅವನ ಮಗ. ತೋಪಿನಲ್ಲಿ ಅನೇಕ ತರಹದ ಮಾವಿನ ಮರಗಳಿದ್ದವು. ಆಗಿನ ಕಾಲದಲ್ಲಿ ಮಾವಿನ ಹಣ್ಣುಗಳು ಈಗಿನಷ್ಟು ಸಿಹಿಯಾಗಿ ಸಿಹಿಯಾಗಿರುತ್ತಿರಲಿಲ್ಲ. ತೋಪು ದೊಡ್ಡದಾದರೂ ಉತ್ಪನ್ನ ಹೆಚ್ಚು ಇರುತ್ತಿರಲಿಲ್ಲ. ಒಂದು ರಾತ್ರಿ ಸುರಿಯುವ ಮಳೆ. ಶ್ಯಾಮನ ತಾಯಿ ಊರಿನಲ್ಲಿ ಇರಲಿಲ್ಲ. ದಿನಕರ್ ಮತ್ತು ಮಗ ಶ್ಯಾಮ ಅಡುಗೆ ಮುಗಿಸಿಕೊಂಡು ಆಗಷ್ಟೇ ಊಟಕ್ಕೆ ತಟ್ಟೆ.
ನನ್ನ ಹೆಸರು ಆಶಾ ಎಸ್ ಎನ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಜ್ಜ ಹೇಳಿದ ಕತೆ.
ಬೆಕ್ಕು ನೀಡಿದ ಊಟ. ಒಂದು ದಿನ ಬೆಕ್ಕೊಂದು ತನ್ನ ಮನೆಗೆ ಊಟಕ್ಕೆ ಬರುವಂತೆ ಇಲಿಗಳನ್ನು ಕರೆಯಿತು. ಇಲಿಗಳೇ, ಇಲ್ಲಿ ತನಕ ನಾವು ಶತ್ರುತ್ವವನ್ನು ಸಾಧಿಸಿದ್ದು ಸಾಕು. ಮುಂದಿನ ದಿನಗಳಲ್ಲಿ ನಾವು ಮಿತ್ರರಂತೆ ಇರೋಣ. ಬೆಕ್ಕಿನ ಮಾತುಗಳನ್ನು ಕೇಳಿ ಇಲಿಗಳಿಗೆ ಸಂತೋಷವಾಯಿತು. ಸಂಜೆಯಾಗುತ್ತಿದ್ದಂತೆ ಇಲಿಗಳು ಬಣ್ಣ ಬಣ್ಣದ ಬಟ್ಟೆಗಳನ್ನು ತೊಟ್ಟು ಸುಂದರವಾದ ಅಲಂಕಾರ ಮಾಡಿಕೊಂಡು ಬೆಕ್ಕಿನ ಮನೆ ಔತಣಕ್ಕೆ ಬಂದವು. ಬೆಕ್ಕು ಆದರದಿಂದ ಸ್ವಾಗತಿಸಿತು. ಇಲಿಗಳಿಗೆ ಬೆಕ್ಕಿನ ವರ್ತನೆ ಕಂಡು ಆವತ್ತಿನ ಸಂತೋಷ ಉಂಟಾಯಿತು. ಬೆಕ್ಕು ಮತ್ತು ಇಲಿಗಳು ಸೇರಿಕೊಂಡು ಸಂತೋಷದಿಂದ ನರ್ತನವನ್ನು ಮಾಡಿದವು. ಅನೇಕ ವಿಷಯಗಳನ್ನು ಇಲಿ ಇಲಿಗಳಿಗೆ ತಿಳಿಸಿ ಭಾಷಣ ಮಾಡಿತು. ಈ ಕಥೆಯ ನೀತಿ: ದುಷ್ಟರನ್ನು ನಂಬಬಾರದು.
ನನ್ನ ಹೆಸರು ಕೃತಿಕಾ. ನಾನು ಏಳನೇ ತರಗತಿ ವಿದ್ಯಾರ್ಥಿನಿ. ಕೊಂಚಿಗೆಯ ಸಾಹಸ. ಒಂದು ಸುಂದರ ಮನೆಯ ಮರ ಮರದಲ್ಲಿ ಕೊಂಚಿಗೆ ಕುಟುಂಬ ವಾಸವಾಗಿತ್ತು. ಆ ಮನೆಯಲ್ಲಿ ಮಗು ಹುಟ್ಟುವವರೆಗೂ ಅವು ಗಾಢ ನಿದ್ರೆಯಲ್ಲಿರುತ್ತಿದ್ದವು. ಮಗು ಹುಟ್ಟಿದ ಕೂಡಲೇ ಕೊಂಚಿಗೆಗಳು ಸುಂದರ ಸಂತೂಕದಿಂದ ನಿದ್ರೆಯಿಂದ ಏಳುತ್ತಿದ್ದವು. ಈ ಕೊಂಚಿಗೆಯ ಕುಟುಂಬ ಹೀಗಿತ್ತು. ಅಜ್ಜಿ ಕೊಂಚಿಗೆ, ಅಮ್ಮ ಕೊಂಚಿಗೆ, ಅಪ್ಪ ಕೊಂಚಿಗೆ, ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಕುಲವಿಗಳು, ಮಗು ಕೊಂಚಿಗೆ. ಕೊಂಚಿಗೆಗಳು ಬಿಸಿಲಿನಲ್ಲಿ ಮೈ ಕಾಯಿಸುತ್ತಾ ಕುಳಿತಿದ್ದಾಗ ಬರ್ರ ಬರ್ರೆಂದು ಜೋರಾಗಿ ಗಾಳಿ ಬೀಸಿತ್ತು. ಗಾಳಿ ರಭಸಕ್ಕೆ ಕೊಂಚಿಗೆಯು ಹಾರಿ ಹೋಗಿ ಪದ ಪಕ್ಕದ ಮರ ಮರದ ಕೊಂಬೆಗೆ ಸಿಕ್ಕಿ ಹಾಕಿಕೊಂಡಿತು. ಅದಕ್ಕೆ ಹೇಗೆ ಕೆಳಗೆ ಬ ಬರುವುದೆಂದು ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಪಾರಿವಾಳವು ಕೊಂಚಿಗೆಯನ್ನು ನೋಡಿ ಇದರಲ್ಲಿ ಗೂಡು ಕಟ್ಟಬಹುದು ಎಂದು ಕಡ್ಡಿಗಳನ್ನು ಹೆಕ್ಕಿ ತಂದಿತು.
ನನ್ನ ಹೆಸರು ರೋಜಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸುಂದರ ಮಕ್ಕಳ ರಾಮಾಯಣ. ಶ್ರೀರಾಮ ಸೀತೆಯರ ಮದುವೆ. ಜನಕನು ಮಿಥಿಲೆಯಲ್ಲಿ ಅವರನ್ನು ಬಹು ಗೌರವದಿಂದ ಬರಮಾಡಿಕೊಂಡರು. ಆತನಿಗೆ ರಾಮ ಲಕ್ಷ್ಮಣರನ್ನು ಕಂಡು ಆಶ್ಚರ್ಯವಾಯಿತು. ದೇವಲೋಕದಿಂದ ಇಳಿದು ಬಂದ ದೇವತೆಗಳೇನೋ ಅನಿಸಿತು. ಕುತೂಹಲ ರಾಮ ಲಕ್ಷ್ಮಣರ ವೃತ್ತವನ್ನು ಹೇಳಿದರು. ಒಂದು ದಿನ ಜನಕನು ವಿಶ್ವಾಮಿತ್ರರ ಕೋರಿಕೆಯಂತೆ ಶಿವಧನುಸ್ಸನ್ನು ರಾಮ ಲಕ್ಷ್ಮಣರಿಗೆ ತೋರಿಸಿದನು. ನೂರ ಐವತ್ತು ಮಂದಿ ಪೆಟ್ಟಿಗೆಯಲ್ಲಿದ್ದ ಆ ಧನುಸ್ಸನ್ನು ಎಳೆದು ತಂದರು. ಜನಕನು ರಾಮ ಲಕ್ಷ್ಮಣರಿಗೆ ಅದನ್ನು ತೋರಿಸಿದನು. ವಿಶ್ವಾಮಿತ್ರರು ಮಗು ರಾಮ, ಧನುಸ್ಸನ್ನು ನೋಡು ಎಂದರು. ರಾಮನು ಬ್ರಹ್ಮರ್ಷಿಯೇ, ಈ ಬಿಲ್ಲನ್ನು ಮುಟ್ಟುವೆನು, ಎಳೆಯನ್ನು ಕಟ್ಟಲು ಪ್ರಯತ್ನಿಸುವೆನು ಎಂದು ಹೇಳಿದನು.
Thank you.
ನನ್ನ ಹೆಸರು ನಿವೇದಿತಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನೀಲಿ ಬಣ್ಣದ ನರಿ. ಒಂದು ಕಾಡಿನಲ್ಲಿ ಒಂದು ನರಿ ವಾಸವಾಗುತ್ತಿತ್ತು. ಒಂದು ದಿನ ಅದು ಆಹಾರವನ್ನು ಹುಡುಕುತ್ತಾ ಹತ್ತಿರದ ಹಳ್ಳಿಯನ್ನು ತಲುಪಿತು.
ಹಳ್ಳಿಯಲ್ಲಿ ಮೂಗಿನಿಂದ ವಾಸನೆ ನೋಡುತ್ತಾ ಓಡು ಓಡು ಓಡುತ್ತಾ ನಾಯಿ ನಾಯಿಯ ಗುಂಪು ಅದನ್ನು ಅಟ್ಟಿಕೊಳ್ಳುತ್ತಾ ಬಂದಿತು. ನರಿ ಅದನ್ನು ಅದ ತನ್ನನ್ನು ರಕ್ಷಿಸಿಕೊಳ್ಳಬೇಕು ಎಂದು ಓಡಿ ಹೋಗಿತು. ಅದ ಅದು ಒಂದು ಮನೆ ಮನೆಯ ಹತ್ತಿರ ಪ್ರವೇಶಿಸಿತು.
ನನ್ನ ಹೆಸರು ಭೂಮಿಕಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಬದುಕಿ ಬದುಕಲು ಬಿಡಿ.
ಸ್ವಲ್ಪ ಜೋರಾಗಿ ಹೇಳಮ್ಮ, ಗಟ್ಟಿಯಾಗಿ ಹೇಳು, ಎಲ್ಲರಿಗೂ ಕೇಳಿ ಪಾಪ ಕೇಳಿಸ್ತಿದೆಯಲ್ಲ?
ಒಮ್ಮೆ ಒಬ್ಬ ಮೀನು ಹಿಡಿಯುವವನು ಮೀನುಗಳು ತುಂಬಿದ ಒಂದು ದೊಡ್ಡ ಕೊಳಕ್ಕೆ ಹೋದನು. ಆ ಕೊಳದ ಬಳಿ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯ ಜನರು ಕೊಳದ ನೀರನ್ನು ಕುಡಿಯಲು ಮತ್ತು ಇತರ ಕಾರಣಗಳಿಗಾಗಿ ಬಳಸುತ್ತಿದ್ದರು. ಮೀನು ಹಿಡಿಯುವವನು ತನ್ನ ಬಲೆಯನ್ನು ನೀರಿನಲ್ಲಿ ಹರಡಿ ಅಲ್ಲಿಯೇ ಕುಳಿತನು. ಅವನಲ್ಲಿ ಕಾಯುವ ಸಹನೆ ಇರಲಿಲ್ಲ. ಅವನು ಒಂದು ಕಲ್ಲಿಗೆ ಒಂದು ಉದ್ದನೆಯ ಹಗ್ಗವನ್ನು ಕಟ್ಟಿ ಅದನ್ನು ನೀರಿನಲ್ಲಿ ಬಿಟ್ಟನು. ಅವನು ಹಗ್ಗವನ್ನು ಅಲ್ಲಾಡಿಸಿ ಅಲ್ಲಾಡಿಸತೊಡಗಿದನು. ಒಬ್ಬ ಹಳ್ಳಿಯವನು ಇದನ್ನು ನೋಡಿ ಹಾಗೆ ಮಾಡಬ ಹಾಗೆ ಮಾಡಬೇಡವೆಂದು ಮೀನು ಹಿಡಿಯುವವನಿಗೆ ಹೇಳಿದನು.
ಹ್ಞೂ, thank you.
ನನ್ನ ಹೆಸರು ರೇಣುಕಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಂಚತಂತ್ರದ ನೀತಿ ಕಥೆಗಳು. ಬುದ್ಧಿವಂತದ ಮೊಲ. ಒಂದು ಕಾಡಿನಲ್ಲಿ ಚತುರ್ದಂತ ಎಂಬ ದೊಡ್ಡ ಆನೆಗಳ ರಾಜನಿದ್ದ. ಅದರ ಗುಂಪಲ್ಲಿ ಅನೇಕ ಆನೆಗಳಿದ್ದವು. ಒಮ್ಮೆ ಹನ್ನೆರಡು ವರ್ಷಗಳ ಕ್ಷಾಮ ಬಂದಿತು. ಕೆರೆ, ಕುಂಟೆ, ಬಾವಿ, ಸರೋವರಗಳೆಲ್ಲ ಬತ್ತಿ ಹೋದವು. ಚತುರ್ದಂತವು ಕೆಲವು ಆನೆಗಳನ್ನು ಎಂಟು ದಿಕ್ಕುಗಳಿಗೂ ಕಳುಹಿಸಿ ನೀರು ಇರುವ ಸ್ಥಳವನ್ನು ಹುಡುಕಿಸಿತು. ಪೂರ್ವ ದಿಕ್ಕಿನಲ್ಲಿ ನೀರಿನ ಸರೋವರ ಕಂಡುಬಂದಿತು. ಚತುರ್ದಂತವು ಆನೆಗಳ ಮಂದೆಯೊಂದಿಗೆ ಆ ಸರೋವರದ ಬಳಿಗೆ ಬಂತು. ಅವುಗಳು ತಮ್ಮ ದಾಹ ತೀರಿಸಿಕೊಂಡವು. ಆ ಸರೋವರದ ಬದಿಯಲ್ಲಿರುವ ಬಿಲಿ ಬಿಲಗಳಲ್ಲಿ ಅನೇಕ ಮೊಲಗಳು ಇದ್ದವು. ಆನೆಗಳ ಆನೆಗಳು ನೀರಿಗಾಗಿ ಬರುವಾಗ ಅವುಗಳ ಕಾಲುಗಳಡಿಯಲ್ಲಿ ಸಿಕ್ಕಿ ಅನೇಕ ಮೊಲಗಳು ಸತ್ತವು. ಕೆಲವು ಗಾಯಗೊಂಡವು. ಉಳಿದ ಮೊಲಗಳು ಒಂದು ಕಡೆ ಗುಂಪುಗೂಡಿ ಮಾತಾಡಿಕೊಂಡವು. ಈ ಸರೋವರದ ಹೊರತು ಬೇರೆಲ್ಲಿಯೂ ನೀರಿಲ್ಲ. ನಾವು ಬದುಕಬೇಕಾದರೆ ಆನೆಗಳು ಇಲ್ಲಿಗೆ ಬಾರದಂತೆ ತಡೆಯಬೇಕು. ವಿಜಯವೆಂಬ ಮುದುಕ ಮೊಲವು ಆಲೋ ಆಲೋಚನೆ ಮಾಡಿ ಇನ್ನು ಮೇಲೆ.
Okay, thank you.
ನನ್ನ ಹೆಸರು ಲಾವಣ್ಯ. ನಾನು ಆರನೇ ತರಗತಿ ಓದುತ್ತಿದ್ದೇನೆ. ಜನಪದ ಗೀ ಕಥೆಗಳು.
ಗಟ್ಟಿಯಾಗಿ ಓದಮ್ಮ, ಜೋರಾಗಿ ಹೇಳು.
ಬಾಲ ಕಳೆದುಕೊಂಡ ಮಂಗ. ಒಂದು ಕಾಡಿನಲ್ಲಿ ಒಂದು ಕೋತಿ ವಾಸವಾಗಿತ್ತು. ಕೋತಿಗೆ ಬಾಲಕ್ಕೆ ಚುಚ್ಚಿಕೊಂಡಿತು. ಕೋತಿಯು ಒಂದು ಕೊಂಬೆಯ ಮೇಲೆ ಕುಳಿತು ನೋವಿನಿಂದ ಅರಚಾಡಲು ಆರಂಭಿಸಿತು. ಸ್ವಲ್ಪ ಹೊತ್ತಿನಲ್ಲಿ ಒಬ್ಬ ಕ್ಷೌರಿಕ, ನನ್ನ ಬಾಲಕ್ಕೆ ಏನೋ ಚುಚ್ಚಿಕೊಂಡು ನೋವಾಗುತ್ತಿತ್ತು.
ನನ್ನ ಹೆಸರು ಪ್ರಕೃತಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಈ ಭೂಮಿಗೆ ಸೌಂದರ್ಯ ಹೇಗೆ ಬಂದಿತು ಎಂಬುದನ್ನು ಕಥೆಯನ್ನು ಹೇಳುತ್ತೇನೆ. ಬಹಳ ವರ್ಷಗಳ ಹಿಂದೆ ಭೂಮಿಯ ಸೃಷ್ಟಿಯ ಸೃಷ್ಟಿಯಾಗಿತ್ತು. ಮಾನವರು ಈ ಭೂಮಿಯಲ್ಲಿ ಅನನ್ಯತೆ ಅನನ್ಯತೆಯಿಂದ ವಾಸಿಸಿ ವಾಸಿಸುತ್ತಿದ್ದರು. ಕೇವಲ ಕೆಲವು ದಿನಗಳು ಹರಿ ಹರಿಯುತ್ತಿದ್ದವು. ಅದರ ದಂಡೆಯ ಮೇಲೆ ಮಾನವರು ವಾ ವಾಸವಾಗಿದ್ದರು. ಒಂದೆ ಒಂದೆಡೆ ಒಂದೆರಡು ಬೆಳೆಗಳನ್ನು ಬೆಳೆಯುತ್ತಿದ್ದರು. ಅವರು ಬೆಳೆಯುತ್ತಿರುವ ಕೆಲವು ಹತ್ತಿಯ ಹೊಲಗ ಹೊಲ ಹೊಲಗಳಿದ್ದವು. ಜನರು ಅತ್ಯಂತ ಸರಳವಾಗಿ.
ನನ್ನ ಹೆಸರು ಉಮಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಕ್ಬರ್ ಬೀರ್ಬಲರ ಬುದ್ಧಿವಂತಿಕೆಯ ಕಥೆಗಳು. ಒಮ್ಮೆ ಸಾಧುವೊಬ್ಬನು ಅಕ್ಬರ್ ಚಕ್ರವರ್ತಿಗೆ ಮಾತನಾಡುವ ಗಿಳಿಯನ್ನು ಉಡುಗೊರೆಯಾಗಿ ನೀಡಿದನು. ಆ ಗಿಳಿ ಸುಂದರವಾಗಿಯೂ ಆರೋಗ್ಯವಾಗಿಯೂ ಇತ್ತು. ವಿವಿಧ ಭಾಷೆಗಳಲ್ಲಿ ಮಧುರವಾಗಿ ಸ್ವಚ್ಛವಾಗಿ ಮಾತನಾಡುತ್ತಿತ್ತು. ಲಹರಿ ಬಂಧಗಳಲ್ಲಿ ಹಾಡನ್ನು ಹಾಡುತ್ತಿತ್ತು. ಅಕ್ಬರ್ ಅದೇಕೋ ಈ ಗಿಳಿಯನ್ನು ಅತಿಯಾಗಿ ಹಚ್ಚಿಕೊಂಡನು. ತನ್ನ ಬಿಡುವಿನ ಸಮಯವನ್ನೆಲ್ಲ ಆ ಗಿಳಿಯೊಂದಿಗೆ ಕಳೆಯುತ್ತಿದ್ದನು. ಆ ಗಿಳಿಯ ಆಹಾರ ಆರೈಕೆಗಳಿಗೆ ಪ್ರತ್ಯೇಕ ಸೇವಕನೊಬ್ಬನನ್ನು ಗೊತ್ತುಪಡಿಸಿದನು. ಅಷ್ಟೇ ಇಷ್ಟೇ ಆಗಿದ್ದರೆ ಸಮಸ್ಯೆ ಇರುತ್ತಿರಲಿಲ್ಲ. ಸೇವಕನಿಗೆ ಚಕ್ರವರ್ತಿ ಅದಕ್ಕೆ ಯಾವುದೇ ಕಾಯಿಲೆ ಬರಕೂಡದು. ಅದು ಬೆಕ್ಕು ನಾಯಿಗಳ ಪಾಲಾಗಬಾರದು. ಇಷ್ಟೇ ಅಲ್ಲ, ನೀನಿ ನೀನಿಗಾಗಲಿ ಬೇರೆ ಯಾರೇ ಆಗಲಿ ನನಗೆ ಆ ಗಿಳಿ.
ನನ್ನ ಹೆಸರು ಸಿಂಚನ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಆಂತರಿಯ ಒಂದು ದಿನ.
ಸ್ವಲ್ಪ ಗಟ್ಟಿಯಾಗಿ ಓದಮ್ಮ, ಸ್ವಲ್ಪ ಸೌಂಡ್ ಜಾಸ್ತಿ ಕೊಡು.
ಆಂತರಿಯ ದಿನವು ಇರುವೆಗಳ ಗೀತೆಯೊಂದಿಗೆ ಪ್ರಾರಂಭವಾಗಿದೆ. ದುಂಡು ದುಂಡಾಗಿ ಮೇಲೆ ಕೆಳಗೆ. ನಾವು ಚಿಕ್ಕವರು, ಆದರೆ ಬುದ್ಧಿವಂತರು. ನಾವು ಬೇಟೆಗೆ ಇರುವಾಗ ಸಾಹಸಗಳನ್ನು ಮಾಡು ಮಾಡುವವರು. ಇದೇ ಕೆಲಸ. ಮಣ್ಣಿನ ಗುಡ್ಡೆಯಲ್ಲ ಇದು ನಮ್ಮ ಮನೆ, ಇರು ಇರುವೆ ಮನೆ. ಆಂತರಿ ಸಾಮಾನ್ಯವಾಗಿ ಆಹಾರವನ್ನು ಸಂಗ್ರಹಿಸಲು ಸಾಲಿನಲ್ಲಿ ಓಡಾಡುತ್ತಾ ಓಡಾಡುತ್ತಾಳೆ. ದಾರಿಯುದ್ದಕ್ಕೂ ತನ್ನ ಸ್ನೇಹಿತರಿಗೆ ಹಾಯ್ ಹಲೋ ಹೇಳುತ್ತಾಳೆ. ಒಂದು ಸಲ ಅವಳಿಗೆ ಪ್ರತಿದಿನ ಅದೇ ದಿನಚರಿಯಿಂದ ಬೇಸರವಾಯಿತು. ಇರುವೆಗಳ ಸಾಲಿ ಸಾಲಿನ ಆಚೆ ಇಳಿದ ಎಂದು. ನನ್ನ ಹೆಸರು ವಿದ್ಯಾ, ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಕತೆ ಪಂಚತಂತ್ರ ಕತೆಗಳು. ನರಿ ಮತ್ತು ಡೋಲು ಶಬ್ದ. ಒಂದು ನರಿ ಕಾಡಿನಲ್ಲಿ ವಾಸವಾಗಿತ್ತು. ಒಂದು ದಿನ ಆ ನರಿ ತುಂಬಾ ಹಸಿದಿತ್ತು. ಅದು ಬೆಳಗಿಂದ ಏನೂ ತಿಂದಿರಲಿಲ್ಲ. ಆಹಾರಕ್ಕಾಗಿ ಅಲೆದಾಡುತ್ತಿದ್ದ ನರಿ ಕಾಡಿನ ಅಂಚಿನ ಬಳಿ ಬಂದಿತು. ಇದ್ದಕ್ಕಿದ್ದಂತೆ ಅದಕ್ಕೆ ಬ್ಯಾಂಗ್ ಒಂದು ಶಬ್ದ ಕೇಳಿಸಿತು. ಏನೆಂದು ನರಿಗೆ ಆಶ್ಚರ್ಯವಾಯಿತು. ಅದು ಕಿವಿಗಳ ತೀಕ್ಷ್ಣ ಮಾಡಿಕೊಂಡಿತು. ಬ್ಯಾಂಗ್ ಮತ್ತೆ ಧ್ವನಿ ಕೇಳಿಸಿತು. ಅದು ಯಾವುದೋ ಮೃಗದ ಧ್ವನಿಯಂತೆ ಇದೆ. ಅದು ಕೆಲವು ಹೆಜ್ಜೆಗಳು ಇಟ್ಟ ಮೇಲೆ ಮತ್ತೆ ಧ್ವನಿ ಕೇಳಿಸಿತು. ಆದರೆ ಈ ಬಾರಿ ಅಷ್ಟು ಜೋರಾಗಿರಲಿಲ್ಲ. ಈಗ ನರಿ ಓಡುವುದನ್ನು ನಿಲ್ಲಿಸಿತು. ಏನೆಂದು ನೋಡೋಣ, ನಾನು ವ್ಯರ್ಥವಾಗಿ ಹೆದರುತ್ತಿದ್ದೇನೆ ಎಂದು ಗೊಣಗಿತು. ನರಿ ಧ್ವನಿ ಬಂದ ಕಡೆ ನಡೆಯಿತು. ಅಲ್ಲಿ ಒಂದು ಮರದ ಹಿಂದೆ ಸೈನಿಕರು ಯುದ್ಧದ ಡೋಲನ್ನು ಬಿಟ್ಟು ಹೋಗಿದ್ದರು. ಮರದ ಕೊಂಬೆಯೊಂದು ಆ ಡೋಲಿನ ಮೇಲೆ ಗಾಳಿಗೆ ಹೊಡೆಯುತ್ತಿತ್ತು. ಈಗ ನರಿ ಸಮಾಧಾನವಾಗಿ ನಿಟ್ಟುಸಿರು ಬಿಟ್ಟಿತು.
Thank you.
ನಾನು ಈ ಸುಮ್ಮನೆ.
ನನ್ನ ಹೆಸರು ಮನೋಜ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುವ ಕಥೆಗಳು ಸುಧಾಮ ನಿಜವಾದ ಸ್ನೇಹಿತ ಶಕ್ತಿ. ಸುಧಾಮ ಸುಧಾಮ ಒಬ್ಬ ಬಡ ಬ್ರಾಹ್ಮಣ ಬಾಲಕ. ಚಿಕ್ಕಂದಿನಲ್ಲಿ ಕೃಷ್ಣನ ಗೆಳೆಯನಾಗಿದ್ದ. ಸಾಂದೀಪನಿ ಎಂಬ ಗುರುವಿನ ಆಶ್ರಮದಲ್ಲಿ ಸುಧಾಮ ಕೃಷ್ಣ ಇಬ್ಬರು ಮೊದಲ ಬಾರಿಗೆ ಸಂಬಂಧಿಸಿದರು. ಸುಧಾ ಸುಧಾಮ ಕೃಷ್ಣನನ್ನು ಯಜ್ಞಶಾಲೆ ಶಾಲೆಯ ಬಳಿಗೆ ಕರೆದುಕೊಂಡು ಹೋಗು. ಆಗಲಿ ಗುರುಗಳೇ. ಆಗಲಿ ಗುರುಗಳೇ. ಪವಿತ್ರವಾದ ಅಗ್ನಿ ಉರಿಯುತ್ತಿರುವ ತಾವು ಯಜ್ಞಶಾಲೆಯಲ್ಲಿ ನಿನ್ನ ವೇದ ಮಂತ್ರ ಪಠದ.
ಬೇಕಾಗ್ಬೋದು. ಓಕೆ, ಶಬಾಷ್, ವೆರಿ ಗುಡ್.
ನನ್ನ ಹೆಸರು ರೋಹಿತ್. ನಾನು ಆರನೇ ತರಗತಿ ಓದುತ್ತಿದ್ದೇನೆ. ಶಾಲೆಯ ಕಡೆಗೆ. ರಾಜನು ಪ್ರತಿದಿನ ಬೆಳಗ್ಗೆ ಶಾಲೆಗೆ ಹೋಗುತ್ತಾನೆ. ಅವನು ತನ್ನ ಶಾಲಾ ಚೀಲವನ್ನು ಸಿದ್ಧಗೊಳಿಸುತ್ತಾನೆ. ಅವನು ಅದರಲ್ಲಿ ತನ್ನ ಪುಸ್ತಕಗಳನ್ನು ಇರಿಸುತ್ತಾನೆ. ಅವನು ಒಂದು ಪೆನ್ಸಿಲ್ ಬಾಕ್ಸ್ ಅನ್ನು ಸಹ ಅದರಲ್ಲಿ ಇಟ್ಟುಕೊಳ್ಳುತ್ತಾನೆ. ಪೆನ್ಸಿಲ್ ಬಾಕ್ಸ್ ಅಲ್ಲಿ ಪೆನ್ಸಿಲ್ಗಳು ಮತ್ತು ಎರೇಸರ್ ಇರುತ್ತದೆ. ಅವನು ತನ್ನ ಬಣ್ಣಗಳ ಬುಕ್ ಬಾಕ್ಸ್ ಅನ್ನು ಸಹ ತೆಗೆದುಕೊಳ್ಳುತ್ತಾನೆ. ರಾಜನ ತಾಯಿ ಒಂದು ತಿಂಡಿಯ ಡಬ್ಬಿಯಲ್ಲಿ ಅವನಿಗೆ ತಿಂಡಿಯನ್ನು ಹಾಕಿ ಕೊಡುತ್ತಾರೆ. ರಾಜನ ತಂದೆ ಅವನನ್ನು ಬಸ್ ನಿಲ್ದಾಣದಲ್ಲಿ ಬಿಟ್ಟು ಬರುತ್ತಾರೆ. ಶಾಲೆ ಶಾಲೆಯ ಬಸ್ ರಾಜನನ್ನು ಶಾಲೆಗೆ ಕರೆದೊಯ್ಯುತ್ತದೆ. ರಾಜನ ಶಾಲೆಯು ನೋಡಲು ಬಹಳ ಸುಂದರವಾಗಿದೆ. ಅಲ್ಲಿ ಒಂದು ದೊಡ್ಡ ಆಟದ ಮೈದಾನವಿದೆ.
Thank you.
ನನ್ನ ಹೆಸರು ಶಿವಲೀಲಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಆಮೆ ಮತ್ತು ಮೊಲ.
ಒಂದಿನ ಒಂದು ದಿನ ಬೆಳಗ್ಗೆ ಆಮೆಯೊಂದು ಕಾಡು ಕಾಡು ದಾರಿಯಲ್ಲಿ ನಿಧಾನವಾಗಿ ನಡೆ ನಡೆದುಕೊಂಡು ಹೋಗಿತ್ತು. ಇದ್ದಕ್ಕಿದ್ದಂತೆ ಮೊಲವೊಂದು ಅದರಂತೆ ಓಡಿ ಬಂತು. ಓ, ಇದೆಂಥ ಬೇಸರದ ಸಂಗತಿ! ನೀನು ಇಷ್ಟು ನಿಧಾನವಾಗಿ ನಡೆಯುತ್ತಿದ್ದಿ. ಆದರೆ ನಾನು ಕೆಲವು ಕೆಲವೇ ಕ್ಷಣಗಳ ಕ್ಷಣಗಳಲ್ಲಿ ಬೇಕಾದ ಸ್ಥಳಕ್ಕೆ ತಲುಪಬಲ್ಲೆ ಎಂದಿತು ಮೊಲ. ಆಮೆಗೆ ಮೊಲ ತನ್ನ ತನ್ನನ್ನು ಈ ರೀತಿಯ ಕ್ಷಣ ಕ್ಷಣದಿಂದ ಇಷ್ಟ ಇಷ್ಟವಾಗಲಿಲ್ಲ. ಯಾರು ಬೇಗ ನಡೆಯುವರು ಎಂಬುದನ್ನು ನಿರ್ಧರಿಸಿತು. ಒಂದು ಪಂದ್ಯ ನಡೆಸಿಕೊಳ್ಳೋಣ ಬಾ ಎಂದಿತು. ಮೊಲ ಪಂದ್ಯಕ್ಕೆ ಒಪ್ ಒಪ್ಪಿಸಿಕೊಂಡಿ ಒಪ್ಪಿಕೊಂಡಿತು. ಪಂದ್ಯದ ಆರಂಭ ಮತ್ತು ಅಂತ್ಯದ ಸ್ಥಳಗಳನ್ನು ಅವು ಅವು ಗುರುತಿಸಿ ಗುರುತಿಸಿದವು. ಕಾಡಿನ ಎಲ್ಲ ಪ್ರಾಣಿಗಳು ಈ ಪಂದ್ಯ ನೋಡು ನೋಡುವುದಕ್ಕೆ ಆಗಮಿಸಿದವು.
Thank you.
ನನ್ನ ಹೆಸರು ತನುಶ್ರೀ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವಾಗ
ಪರವಾಗಿಲ್ಲ, ಹೇಳು.
ಇರುವೆ ಮತ್ತು ಪಾರಿವಾಳ. ಒಂದು ಇರುವೆ ನದಿಯಲ್ಲಿ ಬಿದ್ದು ಒದ್ದಾಡುತ್ತಿತ್ತು. ಅದನ್ನು ನೋಡಿ ಪಾರಿವಾಳ ಬಿದ್ದನ್ನು ಎಲೆಯನ್ನು ತಂದು ನದಿಗೆ ಹಾಕಿತು. ಇರುವೆ ಎಲೆಯ ಎಲೆಯ ಮೇಲೆ ಹತ್ತಿ ದಡಕ್ಕೆ ಸೇರಿತು. ಸ್ವಲ್ಪ ದಿನ ನಂತರ ಒಳ್ಳೆ ಬೇಟೆಗಾರ ಪಾರಿವಾಳವನ್ನು ಗುರಿಯಿಟ್ಟುಕೊಂಡು ಬಾಣ ಬಿಡಲು ಸಿದ್ಧವಾದನು. ಇರುವೆ ಅದನ್ನು ನೋಡಿ ಬೇಟೆಗಾರನ ಕಾಲಿಗೆ ಕಚ್ಚಿತು. ಬೇಟೆಗಾರ ಗುರಿ ತಪ್ಪಿ ಪಾರಿವಾಳ ಬಚಾವಾಯಿತು. ನೀತಿ: ಪಾರಿವಾಳ ಮಾಡಿದ ಉಪಕಾರ ಮಾಡಿ. ಧನ್ಯವಾದಗಳು.
ನನ್ನ ಹೆಸರು ಹರ್ಷವರ್ಧನ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳುವ ಕತೆ ಚಿನ್ನದ ಮೊಟ್ಟೆ ಇಡುವ ಹೆಬ್ಬಾತು. ಒಂದು ಹಳ್ಳಿಯಲ್ಲಿ ಒಬ್ಬ ಬಡ ರೈತ ದಂಪತಿಗಳಿದ್ದರು. ಹೆಬ್ಬಾತುಗಳನ್ನು ಸಾಕಿದ್ದನು. ಅವನು ಅದರ ಮೊಟ್ಟೆಯನ್ನು ಮಾರಿ ಜೀವನ ನಡೆಸುತ್ತಿದ್ದ. ಒಂದು ದಿನ ಮುಂಜಾನೆ ರೈತ ಹೆಬ್ಬಾತಿನ ಪಂಜರದಲ್ಲಿ ಒಂದು ಚಿನ್ನದ ಮೊಟ್ಟೆಯನ್ನು ನೋಡಿದನು. ಒಂದು ಚ ಒಂದು ಹೆಬ್ಬಾತು ಅದನ್ನು ಹಿಕ್ಕಿದೆ. ಇದು ನಿಜವಾಗಿಯೂ ಚಿನ್ನ. ರೈತ ಚಿನ್ನದ ಮೊಟ್ಟೆಯನ್ನು ತನ್ನ ಹೆಂಡತಿಗೆ ತೋರಿಸಲು ಮನೆಗೆ ಧಾವಿಸಿದ. ಅವನ ಹೆಂಡತಿ ಚಿನ್ನದ ಮೊಟ್ಟೆಯನ್ನು ನೋಡಿ ಸಂತೋಷಪಟ್ಟಳು. ಚಿನ್ನದ ಮೊಟ್ಟೆಯನ್ನು ಅವರು ಒಳ್ಳೆಯ ಬೆಲೆಗೆ ಮಾರಿದರು. ಮರುದಿನ ಹೆಬ್ಬಾತು ಮತ್ತೊಂದು ಚಿನ್ನದ ಮೊಟ್ಟೆಯನ್ನು ಇಕ್ಕಿತು. ಪ್ರತಿ ಪ್ರತಿ ಹೀಗೆ ಪ್ರತಿದಿನ ಹೆಬ್ಬಾತು ಒಂದು ಚಿನ್ನದ ಮೊಟ್ಟೆಯನ್ನು ನೀಡುತ್ತಿತ್ತು. ಅವರು ಬೇಗ ಶ್ರೀಮಂತರಾದರು.
Okay, thank you.
ನನ್ನ ಹೆಸರು ಸನ್ಮತಿ ಟಿಕೆ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನರಿ ಮತ್ತು ದ್ರಾಕ್ಷಿ. ಒಂದು ಕಾಡಿನಲ್ಲಿ ಒಂದು ನರಿ ವಾಸವಾಗಿತ್ತು. ಅದು ಹಸಿವಿನಿಂದ ಆಹಾರ ಹುಡುಕಿಕೊಂಡು ಹೊರಟಿತು. ದ್ರಾಕ್ಷಿ ಹಣ್ಣಿನ ತೋಟವನ್ನು ನೋಡಿತು. ದ್ರಾಕ್ಷಿ ಗೊಂಚಲು ಎತ್ತರದಲ್ಲಿತ್ತು. ಗೊಂಚಲು ತಿನ್ನಲು ಪ್ರಯತ್ನಿಸಿತು. ನರಿಗೆ ಆ ದ್ರಾಕ್ಷಿಯ ಗೊಂಚಲು ಎಟಕಲಿಲ್ಲ. ಪ್ರಯತ್ನಿಸಿ ಆಯಾಸ ಆಯಾಸವಾಯಿತು. ಕೊನೆಗೆ ಹುಳಿ ಎಂದಿತು ಎಂದಿತು. ನಿರಾಸೆಯಿಂದ ಹೊರಟು ಹೋಯಿತು.
ನನ್ನ ಹೆಸರು ನಯನ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಚಂದದ ಕತೆಗಳು. ನೊಣಗಳ ದುರಾಸೆ. ಅದು ಒಮ್ಮೆ ಒಬ್ಬ ವ್ಯಾಪಾರಿಯು ಜೇನು ಮಾರಾಟ ಮಾಡುತ್ತಿದ್ದ. ಆಗ ಅವನ ಕೈಯಿಂದ ಜೇನು ಮಡಿಕೆ ಜಾರಿ ಕೆಳಗೆ ಬಿದ್ದಿತು. ಜೇನುತುಪ್ಪ ನೆಲದ ಮೇಲೆ ಬಿದ್ದು ಹರಡಿದ ತಕ್ಷಣ ಅನೇಕ ನೊಣಗಳು ಬಂದವು. ಅವು ಸಿಹಿ ಸಿಹಿ ಜೇನುತುಪ್ಪವನ್ನು ಹೊಟ್ಟೆ ತುಂಬ ತಿಂದವು. ಆದರೆ ಹಾಗೆ ಹೊಟ್ಟೆ ತುಂಬಿಸಿಕೊಂಡು ನೊಣಗಳಿಗೆ ಅಲ್ಲಿಂದ ಮತ್ತೆ ಹಾರಿ ಹೋಗಲಾಗಲಿಲ್ಲ. ಅವುಗಳ ರೆಕ್ಕೆಗಳು ಜೇನುತುಪ್ಪದಲ್ಲಿ ಅಂಟಿಕೊಂಡಿತ್ತು. ಇದರಿಂದಾಗಿ ಅನೇಕ ನೊಣಗಳು ಜೇನುತುಪ್ಪದಲ್ಲಿ ಮುಳುಗಿ ಸತ್ತು ಹೋದವು. ಆದರೆ ಆಗಲೂ ಜೇನಿನ ದುರಾಸೆ ಮುಗಿಯಲಿಲ್ಲ.
ವೆರಿ ಗುಡ್, ಚೆನ್ನಾಗಿ ಓದಿದೆ ಕಣ.
ಅಲ್ಲಿ.
ನನ್ನ ಹೆಸರು ಭವಾನಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಗಟ್ಟಿಯಾಗಿ ಮಾತಾಡಮ್ಮ.
ಹೊಸ ಗೆಳೆಯ. ಪೀಟು ಒಂದು ಉದ್ಯಾನಕ್ಕೆ ಹೋದ. ಅಲ್ಲಿ ಅವನು ತಿರುಗಿ ನೋಡ ತಿರುಗಿ ನೋಡಲಿಲ್ಲ. ಆಟವಾಡಿ ಸಂತೋ ಆಟವಾಡಿ ಹೋದ. ಅವನು ಜೋಕಾಲಿ ಆಡಿದ. ಅವನು ಮೇಲೆ ಕೆಳಗೆ ಹೋಗುವ ಹಲಗೆಯ ಹಲಗೆಯ ಆಟ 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 ಆಡಲು ಆಡಲೊಂದು.
ನನ್ನ ಹೆಸರು ಮಮತಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮೂಕ ಬೆಕ್ಕುಗಳು. ಒಂದು ದಿನ ಒಂದು ಹಳ್ಳಿಯಲ್ಲಿ ಬೀದಿಯಲ್ಲಿ ಒಂದು ಬೆಕ್ಕು ಅಡ್ಡಾಡುತ್ತಿತ್ತು. ಅದು ಮನೆಯ ಹಿತ್ತಾಳೆ ಹಿತ್ತಲಿನಿಂದ ಅದು ಹೋದ ಹೋದಾಗ ಒಂದು ಬ್ರೆಡ್ ತುಂಡನ್ನು ನೋಡಿತು. ಆಹಾ, ರುಚಿಯ ರುಚಿಯಾದ ಆಹಾರ ಸಿಕ್ಕಿತು, ಬೆಕ್ಕು ಯೋಚಿಸಿತು. ನಿಧಾನವಾಗಿ ಬಿಡ್ ಬ್ರೆಡ್ ತುಂಡನ್ನು.
ನನ್ನ ಹೆಸರು ಗೀತಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕತೆ ತೋರಣ. ಹಪ್ಪಳ ಸಂಡಿ. ಮೈಲೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿಯ ಆ ಹಳ್ಳಿಯಲ್ಲಿ ಒಂದು ಹಳೇ ಕಾಲದ ತೊಟ್ಟಿನ ಮನೆ ಇತ್ತು. ಆ ಮನೆಯಲ್ಲಿ ಯಜಮಾನರೇ ಭುಜಂಗರ ಭುಜಂಗರು. ಅವರೊಂದು
ಐದು ಗಂಡು ಮತ್ತು ನಾಲ್ಕು ಹೆಣ್ಣು ಮಕ್ಕಳ ದೊಡ್ಡ ಕುಟುಂಬ. ಹೆಣ್ಣು ಮಕ್ಕಳ ಮದುವೆ ಆಗಿ ದೂರಾಂತರಕ್ಕೆ ಹೋದರು. ಮನೆಯಲ್ಲಿ ಇಬ್ಬರು ಗಂಡು ಮಕ್ಕಳ.
ನನ್ನ ಹೆಸರು ಮೇಘನಾ. ನಾನು ಆರನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಓದುತ್ತಿರುವ ಕತೆ ಬಸವೇಶ್ವರ. ಜಗಜ್ಯೋತಿ ಬಸವೇಶ್ವರ. ಬಾಗೇವಾಡಿಯಲ್ಲಿ ಮಾದಾರಸ ಮತ್ತು ಮಾದಾಲಾಂಬಿಕೆ ಎಂಬ ಬ್ರಾಹ್ಮಣ ದಂಪತಿಗಳಿದ್ದರು. ನಿತ್ಯ ಶಿ ಶಿವನ ಆರಾಧಕರಾದ ಅವರಿಗೆ ಒಬ್ ನಾಗಮ್ಮ ಎಂಬ ಮಗಳಿದ್ದಳು. ಆದರೆ ಅವರಿಗೆ ಒಬ್ಬ ಮಗನನ್ನು ಪಡೆಯುವ ಆಸೆ. ಮಾದಾಲಾಂಬಿಕ ಬಸವಣ್ಣನ ದೇವರ ದೇವರನ್ನು ಪೂಜಿಸಿದಳು. ವಾಡಿಕೆಯಂತೆ ಬಸವನ ಕೋಡಿನ ಮೂಲಕ ಶಿವಲಿಂಗದ ದರ್ಶನ ಪಡೆದಳು. ಬಸವನ ಮುಂದೆ ಧ್ಯಾನಕ್ಕೆ ಕುಳಿತಿ ಕುಳಿತಿದ್ದಂತೆ ಮಾದಲಾಂಬಿಕೆ ಒಬ್ಬ ಒಂದು ಸೋಜಿಗದ ದೃಶ್ಯವನ್ನು ಕಂಡಳು. ಅಂದು ಸಂಜೆ ಮಾದಲಾಂಬಿಕ ತಾನು ಕಂಡ ಕಂಡ ದೃಶ್ಯವನ್ನು ಗಂಡನಿಗೆ ವಿವರಿಸಿದಳು.
Thank you.
ಬಸವಣ್ಣನು.
ನನ್ನ ಹೆಸರು ನಯನ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮುರಿದ ರೆಕ್ಕೆ ಮತ್ತು ಏಷ್ಯಾ ಏಷ್ಯಾದ ಇತರ ಕಥೆಗಳು. ವನ ಒಂದಾನೊಂದು ಕಾಲದಲ್ಲಿ ಒಬ್ಬ ಮುದುಕನಿದ್ದ. ಅವನಿಗೆ ಮೂರು ಜನ ಮಕ್ಕಳಿದ್ದರು. ಮೊದಲನೆಯ ಮಗ ಮತ್ತು ಎರಡನೆಯ ಮಗ ಕುರೂಪಿಯಾಗಿದ್ದು ಸೋಮಾರಿಯಾಗಿದ್ದರು. ಆದರೆ ಕಿರಿಯ ಮಗ ತುಂಬಾ ಸುಂದರವಾಗಿದ್ದು ಕೆಲಸ ಮಾಡಿ ಮಾಡಿ ಗಿಚ್ಚು ತುಂಬಾ ಸಣ್ಣನಾಗಿ ಬಿಟ್ಟಿದ್ದ. ಅವನ ತಂದೆ ಅವನನ್ನು ತುಂಬಾ ಪ್ರೀತಿಸುತ್ತಿದ್ದ. ಹೀಗಾಗಿ.
Thank you.
ನನ್ನ ಹೆಸರು ವಿನಯ್ ಡಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾಲೆಯ ಕಡೆಗೆ. ರಾಜನ ಶಾಲೆಯು ನೋಡಲು ಬಹಳ ಸುಂದರವಾಗಿದೆ. ಅಲ್ಲಿ ಒಂದು ದೊಡ್ಡ ಆಟದ ಮೈದಾನವಿದೆ. ಮಕ್ಕಳು ತರಗತಿಯ ಕೋಣೆಯೊಳಗೆ ಕುಳಿತುಕೊಳ್ಳುತ್ತಾರೆ. ಅವರು ಸಂಖ್ಯೆಗಳು ಹಾಗೂ ಪದಗಳನ್ನು ಕಲಿಯುತ್ತಾರೆ. ಅವರು ಚಿತ್ರ ಬರೆ ಬರೆಯು ಬರೆಯುವುದನ್ನು ಹಾಗೂ ಅದಕ್ಕೆ ಬಣ್ಣ ಹಚ್ಚುವುದನ್ನು ಕಲಿಯುತ್ತಾರೆ. ರಾಜು ರಾಜ ಪ್ರಾಣಿಗಳು.
Okay, thank you.
ನನ್ನ ಹೆಸರು ಸುರೇಶ್. ನಾನು ಏಳನೇ ತರಗತಿ ಓದುತ್ತಿದ್ದೇನೆ. ನನ್ನ ಕಥೆಗಳ ಪುಸ್ತಕ ಬದುಕು ಬದುಕಿ ಬದುಕಲು ಬಿಡಿ. ಒಬ್ಬ ಒಮ್ಮೆ ಒಬ್ಬ ಮೀನು ಹಿಡಿಯುವವನು ಮೀನುಗಳ ದೃಶ್ಯಗಳು ತುಂಬಿದ್ದ ಒಂದು ಕೊಡ ದೊಡ್ಡ ಹೋದನು. ಆ ಕೊಳದ ಬಳಿ ಒಂದು ಸಣ್ಣ ಹಳ್ಳ ಹಳ್ಳವಿತ್ತು.
ಗಟ್ಟಿಯಾಗಿ ಓದು.
ಆ ಹಳ್ಳಿಯ ಜನರು ಕೊಳದ ನೀರನ್ನು ಹಿಡಿಯಲು ಮತ್ತು ಇತರ ಕಾರಣಕ್ಕಾಗಿ ಕಾರಣಕ್ಕಾಗಿ ಬಳಸುತ್ತಿದ್ದರು. ಮೀನು ಹಿಡಿಯುವವನು ತನ್ನ ಬಲೆಯನ್ನು ನೀರಿನಲ್ಲಿ ಹರಡಿ ಅಲ್ಲಿಯೇ ಕುಳಿತನು. ಅವನಲ್ಲಿ ಕಾಯುವ ಸಹನೆ ಇರಲಿಲ್ಲ. ಅವನು ಒಂದು ಕಾಲಿಗೆ ಕಲ್ಲಿಗೆ ಒಂದು ಉದ್ದ ಉದ್ದನೆಯ ಹಗ್ಗವನ್ನು ಕಟ್ಟಿ ಅದನ್ನು ನೀರಿನಿಂದ ಬಿಟ್ಟನು. ಅವನು ಹಗ್ಗವನ್ನು ಅಲ್ಲಾಡಿಸುತ್ತಿದ್ದನು ಅಲುಗಾಡಿಸುತ್ತಿದ್ದನು. ಒಬ್ಬ ಹಳ್ಳಿಯವನು ಇದನ್ನು ನೋಡಿ ಹಾಗೆ ಮಾಡಬೇಡವೆಂದು ಮೀನು ಹಿಡಿಯುವವನಿಗೆ ಹೇಳಿದನು. ಆದರೆ ಆ ವ್ಯಕ್ತಿಯ ಮಾತಿಗೆ ಮೀನು ಹಿಡಿಯುವವನು ಕಿವಿಗೊಂಡ ಕಿವಿಗೊಡದೆ ಹಗ್ಗವನ್ನು ಕಿವಿಗೊಡದೆ ಹಗ್ಗವನ್ನು ಅಲ್ಲಾಡಿಸುವುದನ್ನು ಮುಂದುವರಿಸಿದನು.
ಕಿವಿಗೊಡದೆ. ವೆರಿ ಗುಡ್, ಶಬಾಷ್. ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನ ಏನಿದೆಯಲ್ಲ, ತುಂಬಾ ಚೆನ್ನಾಗಿ ಭಾಗವಹಿಸಿದ್ರಿ. ಎರಡನೇ ದಿನವಾಗಿರ್ತಕ್ಕಂಥ ಇವತ್ತು ಕಥೆಯನ್ನ ಓದ್ತಕ್ಕಂಥದ್ದು, ಕತೆ ಪುಸ್ತಕಗಳು ನಿಮ್ಗೆ ಇಷ್ಟ ಆಗಿರ್ತಕ್ಕಂಥ ಕತೆ ಪುಸ್ತಕಗಳನ್ನೆಲ್ಲ ತಗೊಂಡು ಓದಿದ್ದೀರಿ, ತುಂಬಾ ಚೆನ್ನಾಗಿ ಓದಿದ್ರಿ, ಬಹಳ ಸಂತೋಷ ಆಯ್ತು. ಸೊ ನಿಮಗೆಲ್ಲ ಒಂದ್ ಸಾರಿ ನಾನು ಜೋರಾಗಿ ಕ್ಲಬ್ಸ್ ಹಾಕ್ತೀನಿ, ನೀವು ನನ್ನ ಜೊತೆ ಕ್ಲಬ್ಸ್ ಹಾಕಿ. ವೆರಿ ಗುಡ್. ಇವತ್ತು ಹೇಗೆ ಭಾಗವಹಿಸಿದ್ರಲ್ಲ ಹಾಗೆ ನಾಳೆಯ ಚಟುವಟಿಕೆಯಲ್ಲೂ ನೀವು ಭಾಗವಹಿಸ್ತೀರಾ ಎಲ್ರು? ನಾಳೆ ನಾನೊಂದು ಕತೆ ಹೇಳ್ತೀನಿ. ಆ ಕಥೆಯಲ್ಲಿರ್ತಕ್ಕಂಥ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಒಂದು ಪದವನ್ನ ತಗೊಂಡು ಏನ್ ಮಾಡ್ಬೇಕು, ನೀವೊಂದು ಕತೆ ಕಟ್ಟಬೇಕು. ಅದಕ್ಕೆಲ್ಲ ರೆಡಿಯಾಗಿ ಬರ್ತೀರಾ ನಾಳೆ? ಈ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನ ನಿಮ್ಗೆಲ್ಲ ಖುಷಿ ಇದೆಯಾ? ಓಕೆ, ಇನ್ನು ಇವತ್ತು ಎರಡನೇ ದಿನ, ಇನ್ನೂ ಹತ್ತೊಂಬತ್ತು ದಿನ ಕಾರ್ಯಕ್ರಮಗಳಿರ್ತವೆ, ಚಟುವಟಿಕೆಗಳಿರ್ತವೆ. ಅವನ್ನೆಲ್ಲ ನಾವೆಲ್ಲ ಸಂತೋಷವಾಗಿ ಭಾಗವಹಿಸೋಣ. ಮತ್ತು ಜೊತೆಗೆ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನದ ಮೂಲಕ ಚೆನ್ನಾಗಿ ಓದೋದನ್ನ ನಾವೆಲ್ಲ ಕಲಿಯೋಣ. ಕಲಿಯೋಣವಾ? ಓಕೆ, ಎಲ್ರಿಗೂ thank you, ಧನ್ಯವಾದಗಳು.